ಹೆಜ್ಜೇವು ಮರೆತೇವು ಮರೆವ ಕೆರೆದೇವು ಮನವ ಎರೆದೇವು ಒಲವ ಹಿರಿ ನೆನಪ ಹಚ್ಚೇವು ಕನ್ನಡದ ದೀಪ ನೆಯ ಕಣ್ಣು ಹರಿವನ ರೂಪ ಅಚ್ಚಳಿಯ ಬಂತಿ ತೋರೇವು ಗಿಳಿಗಳನ್ನು ಗಡಿನಾಡಿನಾಚೆ ಮಾಡೊಲವೆ ನೀತಿ ಹಿಡಿ ನೆನಪ ಮನ ಮನಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ.
ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೆಯಲು ಅವಕಾಶ ಮಾಡಿಕೊಟ್ಟು ಈ ಪದಗ್ರಹಣ ಕಾರ್ಯಕ್ರಮವನ್ನು ಕನ್ನಡ ಕಟ್ಟಲು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನ ನೀಡ್ತಾ ಇರ್ತಕ್ಕಂಥ ಈ ಅಧ್ಯಕ್ಷರಿಗೂ ಕೂಡ ಎಲ್ಲ ರೀತಿಯ ಸಹಕಾರ ಪ್ರೋತ್ಸಾಹ ನೀಡ್ತೀವಿ ಅಂತ ಹೇಳಿ ವಾಗ್ದಾನ ಮಾಡಿರ್ತಕ್ಕಂಥ ಪದ್ಮಾವತಿ ಮೇಡಮ್ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಲ್ಲಿ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಪಲ್ಲವಿ ಮೇಡಮ್ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ರಾಜಾಂಗಣ ಕ್ಷೇತ್ರಕ್ಕೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಮತ್ತು ಲೋಕೇಶ್ ಅವರು ಈ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಈ ಅತಿ ಹೆಚ್ಚು ಮಾಡಲು ಕೂಡ ಅವರ ಒಂದು ಲೋಕೇಶ್.
ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನೊಬ್ಬ ಕನ್ನಡ ಪ್ರೇಮಿಯಾಗಿ, ಕನ್ನಡಿಗನಾಗಿ ಇವತ್ತೊಂದು ರಾಜಾಜಿ ಮೂಲಕ ನಾನಾದರೂ ಹೇಳೋದಿಷ್ಟೇ, ನಾವೆಲ್ಲ ಕನ್ನಡತನ ಮೆರಿಬೇಕು, ಅಲ್ಲಿಂದನೇ ಒಗ್ಗಟ್ಟು ಪ್ರಾರಂಭ ಆಗಬೇಕು. ಈ ಒಂದು ಕನ್ನಡ ಭಾಷೆ ಸಂವಿಧಾನಿಕ ಅಡಿನಲ್ಲೇ ಸಂವಿಧಾನಾತ್ಮಕವಾಗಿ ರಾಜ್ಯವಾರು ವಿಂಗಡಣೆಯಾಗಿ ಅಧಿಕೃತ ಭಾಷೆಗಳು ಆಗಿ ಒಂದು ರಾಜ್ಯದಲ್ಲಿ ನಮ್ಮ ಕನ್ನಡ ಒಂದು ಅಧಿಕೃತ ಭಾಷೆ ಅಂತ ಇದ್ದ ಮೇಲೆ ನಾವೆಲ್ಲ ಅದಕ್ಕೆ ಬೆಲೆ ಕೊಡದೇ ಇದ್ರೆ ನಾವು ಬದುಕಿ ಸಾರ್ಥಕ ಏನು? ನಾವೇನು ದೇಶ ಪ್ರೇ ವ- ಪ- ಪ್ರೇಮ ಮಾಡ್ತೀವೋ, ದೇಶಭಕ್ತಿ ಇದು ಮಾಡ್ತೀವೋ, ಅದೇ ರೀತಿ ನಾವು ಇರ್ತಕ್ಕಂಥ ಜಾಗದಲ್ಲಿ, ನಾವು ಉಳಿದು ಉಳ್ಕೊಂಡಿರತಕ್ಕಂಥ, ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ನಾವೊಂದು ಭಾಷಾ ಪ್ರೇಮಿಗಳಾಗಬೇಕು, ಭಾಷೆ ಬೆಲೆ ಕೊಡಲೇಬೇಕು. ಅವ್ರು ಯಾರೇ ಆಗಲಿ, ಬೇರೆ ಯಾವುದೇ ಭಾಷೆನವ್ರು ಬಂದ್ರೂ ಇಲ್ಲಿ ಸಾ ಕುವೆಂಪು ಹೇಳ್ದಂಗೆ ಒಂದು ಇದು ಆ, ಒಂದು ಶಾಂತಿಯ ತೋಟ. ಈ ಒಂದು ಏ, ಅದು ವಿಶೇಷವಾಗಿ ಕರ್ನಾಟಕದಲ್ಲಿ ಒಳ್ಳೆ ವಾತಾವರಣ ಇದೆ. ಕನ್ನಡಿಗರು ಯಾವತ್ತೂ ಶಾಂತಿ ಪ್ರಿಯರು. ಇಂಥವ್ರ ಜನಗಳ ಜೊತೆ ಹೊರಗಡೆ ಅಂತ ಬಂದಂಥ ಜನಗಳು ಸೌಹಾರ್ದಯುತವಾಗಿ ನಡ್ಕೊಂಡು ಹೋಗ್ಬೇಕು, ಭಾಷೆಗೂ ಬೆಲೆ ಕೊಡಬೇಕು. ಅದೇ ರೀತಿ ನಾವು ಹೊರಗಡೆ ಹೋದಾಗ ನಾವು ಹೇಗೆ ಭಾಷೆಗೆ ಬೆಲೆ ಕೊಡ್ತೀವೋ, ಅದೇ ರೀತಿ ನೀವು ಇಲ್ಲಿದ್ದಾಗ ಅದು ನಿಮ್ಮ ಒಂದು ಜವಾಬ್ದಾರಿ ಕೂಡ, ಒಂದು ಕರ್ತವ್ಯ ಕೂಡ. ಭಾಷೆಗೆ ಬೆಲೆ ಕೊಡ್ತೀವಿ ಅಂದ್ರೆ ನೀವು ಒಂದು ರಾಜ್ಯಕ್ಕೆ ಬೆಲೆ ಕೊಡ್ತೀರಾ, ಒಂದು ದೇಶಕ್ಕೆ ಬೆಲೆ ಕೊಟ್ಟಂಗೆ, ಒಂದು ಸಂವಿಧಾನಕ್ಕೆ ಬೆಲೆ ಕೊಟ್ಟಂಗೆ. ಸೊ ಹಾಗಾಗಿ ನಾವೆಲ್ಲ ಒಂದು ಭಾಷೆ ಅಡಿನಲ್ಲಿ ಸೌಹಾರ್ದಯುತವಾಗಿ ಬಾಳ್ವೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನಾನು ಅಭಿನಂದಿಸಿದ್ದೀರಿ. ನಿಮ್ಗೆಲ್ರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟ.
ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ.